Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ vanithasharath. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಅಜಿತ್ ಹೇಳ್ತಾ ಇರ್ತಾನೆ, ಪುರುಷೋತ್ತಮನ ಯಾರು ಅಟ್ಯಾಕ್ ಮಾಡಿ ಗುಂಡಿಟ್ಟು ಕೊಂದರೋ ಅವ್ರನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ಜೈಲಿಗಂತೂ ಹಾಕಿ ಹಾಕ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ದೇವಯಾನಿ ಹೇಳ್ತಾ ಇರ್ತಾಳೆ, ಹೌದು ಕರೆಕ್ಟ್, ಅಜಿತ್ ಹೇಳಿದ್ದು ಕರೆಕ್ಟೇ ಇದೆ ಆಯಿತಾ, ನಮ್ಮ ಮನೆತನದ ಬಗ್ಗೆ ಯಾರಿಗೂ ಸಹ ಹೊಟ್ಟೆ ಉರಿ ಇದೆ, ಅದಕ್ಕೋಸ್ಕರ ಯಾರೋ ಬೇಕು ಅಂತ ಈ ಕೆಲಸನ ಮಾಡ್ತಾ ಇದ್ದಾರೆ, ಇಲ್ಲೇ ಎಲ್ಲೋ ಅಕ್ಕಪಕ್ಕದಲ್ಲಿ ಅವರು ಇದ್ದಾರೆ ಆಯಿತಾ, ಸೊ ನಾವು ಯಾಕೆ ಪ್ರೈವೇಟ್ ಡಿಟೆಕ್ಟಿವ್ರಿಗೆ ನಾವು ಇದನ್ನು ವಹಿಸಬಾರ್ದು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಬಂದುಬಿಟ್ಟು, ಅಲ್ಲ ಅತ್ತೆ, ಮನೇಲೇ ಪೊಲೀಸ್ ಇರಬೇಕಾದ್ರೆ ಡಿಟೆಕ್ಟಿವ್ ಏಜೆಂಟು ಏನಕ್ಕೆ ಬೇಕು ಆಯಿತಾ ಹೊರಗಡೆ ಅನ್ಬೇಕಾದ್ರೆ, ಮಿಸ್ಟೇಕ್ ಮಾಡ್ಕೋಬೇಡ ಕಂದ ಆಯಿತಾ, ಎರಡೂ ಕಡೆಯಿಂದ ಎಲ್ಪ್ ಆಗ್ಬೋದು ಅಲ್ವಾ, ಆದಷ್ಟು ಬೇಗ ಅವರನ್ನು ಕಂಡುಹಿಡಿಬೋದು ಅಂತ ಹೇಳಿದೆ, what you say ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಮಣ್ ಹೇಳ್ತಾ ಇರ್ತಾನೆ, ಅದೆಲ್ಲ ಬೇಡ, ನನ್ನ ಮಗನ ಮೇಲೆ ನನಗೆ ತುಂಬ ನಂಬಿಕೆ ಇದೆ, ಅವನೇ ಹುಡುಕ್ತಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ತು thanks ಅಪ್ಪ, ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಪುರುಷೋತ್ತಮನ ಯಾರು ಶೂಟ್ ಮಾಡಿದ್ರು ಹಾಗೆ ಶೂಟರ್ಗೆ ಯಾರು ಡೀಲರ್ ಕೊಟ್ಟಿದ್ರು ಅವರು ಯಾವ ಭದ್ರಕೋಟೆಯಲ್ಲಿ ಅಡಗಿದ್ರು ಸಹ ಎಳ್ಕೊಬಂದು ಅವ್ರನ್ನ ಅರೆಸ್ಟ್ ಮಾಡ್ತೀನಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಇಲ್ಲಿ ದೇವಯಾನಿಗೆ ಬೆವರು ಇಳಿತಾ ಇರುತ್ತೆ. ನನ್ನ ಗನ್ನಲ್ಲಿರೋ ಬುಲೆಟು ಅವರನ್ನು ಆದಷ್ಟು ಬೇಗ ಹುಡ್ಕೊಂಡು ಹೋಗೇ ಹೋಗುತ್ತೆ ಆಯಿತಾ, ಪುರುಷೋತ್ತಮ್ ಸಾವನ್ನ ಯಾರು ಬಯಸಿದ್ರು ಅವ್ರನ್ನ ಖಂಡಿತ ಗುಂಡಿಟ್ಟು ಕೊಲ್ಲೋದಂತೂ ಗ್ಯಾರಂಟಿ ಅಂತ ಹೇಳ್ತಾ ದೇವಯಾನಿ ಕಡೆನೇ ಮುಖ ನೋಡ್ತಾ ಇರ್ತಾನೆ. ಅವಾಗ ಶ್ರವಣ್ ಹೇಳ್ತಾ ಇರ್ತಾನೆ, ಇವಾಗ ಅದೆಲ್ಲ ಯಾಕೆ, ಅದೆಲ್ಲ ಮುಂದಿನ ಮಾತು ಆಯಿತಾ, ಎಲ್ಲರೂ ನೆನ್ಪಿಟ್ಕೊಳ್ಳಿ ಆಯಿತಾ, ಆ ಪುರುಷೋತ್ತಮನಿಗೆ ಮಾತ್ರ ಗೊತ್ತಿರೋದು, ಶಾರದಾ ಮತ್ತು ಮನಸ್ವಿನಿ ಬಗ್ಗೆ ಅವನಿಗೆ ಗೊತ್ತಿರೋದಷ್ಟೇ. ಅವನು ಕೋಮದಿಂದ ಹೊರಗಡೆ ಬಂದಮೇಲೆ ಒಂದಲ್ಲ ಒಂದು ದಿನ ಅವನು ಹೇಳ್ತಾನೆ, ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರೋಣ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸಂಗೀತನೂ ಸಹ ಉಕ್ಕೋಣೋ ಅಜಿತ, ಎಲ್ಲರೂ ಹೇಗೆ ಹೇಳ್ತಾರೆ ಹಾಗೆ ಕೇಳೋಣ ಆಯಿತಾ ಅಂದಾಗ, ಹ್ಞೂ ಆಯಿತು ಬಿಡಮ್ಮ ಅಂತ ಅಜಿತು ಸಹ ಹೇಳ್ತಾ ಇರ್ತಾನೆ. ಸರಿ, ಹಾಸ್ಪಿಟ್ಲಿಗೆ ಹೋಗಿ ಬಂದವರೆಲ್ಲ ಹೋಗಿ ಫಸ್ಟು ಸ್ನಾನ ಮಾಡ್ಕೊಳ್ಳಿ, ಎಲ್ಲ ಟೆನ್ಷನ್ ಆಗಿದ್ದೀರಾ, ಸ್ನಾನ ಮಾಡ್ಕೊಬಿಟ್ಟು ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಎಲ್ಲರೂ ಸಹ ಫ್ರೆಶ್ ಅಪ್ ಆಗೋಕ್ಕೆ ಎದ್ದೋಗ್ತಾ ಇರ್ತಾರೆ. ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಮಾತಾಡ್ತಾ ಇರ್ತಾರೆ. ದೇವಯಾನಿಗೆ ತುಂಬ ಕೋಪ ಬಂದಿರುತ್ತೆ. ದೇವಯಾನಿ ಹೇಳ್ತಾ ಇರ್ತಾಳೆ, ಅವನು ರಾಣ ಅಲ್ಲ ಆಯಿತಾ, ದೊಡ್ಡ ಕೋಣ, ಒಂದು ಡೀಲ್ನ ಡೀಲ್ ಮಾಡೋಕ್ಕಾಗಿಲ್ವಲ್ಲ, ಅದು ಕೋಮದಲ್ಲಿರೋ ಪೇಷೆಂಟ್ನ ಸಾಯ್ಸೋಕ್ಕೆ ಬಂದಿಲ್ವಲ್ಲ ಇವನು, ಯಾವುದಾದ್ರೂ ಫಿಲ್ಮಲ್ಲಿ ವಿಲನ್ ಪಾತ್ರ ಇದ್ದರೆ ಹೋಗಿ ಹಾಕ್ ಮಾಡೋಕ್ಕೆ ಹೇಳು ಆಯಿತಾ, ಅದ್ರಲ್ಲಿ ಬೇರೆ ದೊಡ್ಡ ಬಿಲ್ಡಪ್ ಕೊಡ್ತಾನೆ, ನಾನು ಇಟ್ಟಿದ್ದ ಗುಂಡು ಯಾವತ್ತೂ ಸಹ ಹಿಂದೆ ಹೋಗಲ್ಲ, ಆ ಥರ ಡೀಲ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಮೊದಲು ಅವನಿಗೆ ಫೋನ್ ಮಾಡಿ ಉಗಿ ಆಯಿತಾ ಅಂತ ಬೈತಾ ಇರ್ತಾಳೆ. ಅದಕ್ಕೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ಮಾಡಿ ಮಾಡಿ ಆಯಿತಾ, ಮಾಡಿಬಿಟ್ಟು ನೀವು ಕಾಲ್ ಮಾಡಿ ಬೈದರೆ ಅವರು ಸಹ ಹಿಂದಕ್ಕೆ ಹೋಗ್ತಾರೆ ಆಯಿತಾ, ಹಿಂದೆ ಸರಿತಾರೆ, ಆವಾಗ ನಾನು ನೀವು ಕೂತ್ಕೊಂಡು ಏನು ಮಾಡೋಣ ಹೇಳಿ ಅಂದಾಗ, ಏನು ಹೇಳ್ತಾ ಇದೆಯಾ ಅಶ್ವಿನಿ ಅಂತ ಕೇಳ್ತಾ ಇರಬೇಕಾದ್ರೆ, ಇನ್ನೇನು ಮೇಡಮ್, ಒಂದು ಅಟೆಂಪ್ಟ್ ಮಿಸ್ ಆಯಿತು ಅಂತ ನಾವು ಅದಕ್ಕೆ ಫೇಲ್ಯೂರ್ ಅಂತ ಅನ್ನೋಕ್ಕಾಗುತ್ತಾ, ಹಾಗಾದರೆ ನೀವು ಮಾಡಿರೋ ಎಲ್ಲ ಪ್ಲ್ಯಾನು ಸಕ್ಸಸ್ ಆಗಿದೆಯಾ, ಎಲ್ಲಿ ಸಕ್ಸಸ್ ಆಗಿದೆ ಆಯಿತಾ, ಅದು ಯಾರಿಗೋ ಕೈಗೆ ಭೂಮಿನ ಮನಸ್ವಿನ ಚಿಕ್ಕ ವಯಸ್ಸಲ್ಲಿದ್ದಾಗ ಕೊಟ್ಟರೆ, ಆದರೆ ಇವಾಗ ಅವಳು ದೊಡ್ಡೋಳಾಗಿ ನಿಮ್ಮ ಅಳಿಯನ್ನೇ ಮದುವೆ ಆಗಿ ನಿಮ್ಮ ಮನೆಯಲ್ಲೇ ಇದ್ದಾಳೆ, ನಿಮ್ಮ ಕೈಲಿ ಏನು ಮಾಡೋಕ್ಕಾಗಿದೆ, ಹಾಗೆ ಅವ್ರ ಮನೆಗೆ ಹೋಗಿ ಭೂಮಿನ ಸಾಯ್ಸೋಕ್ಕೆ ಅಂತ ಹೋದ್ರಿ ಆಯಿತಾ, ಆವಾಗಲೂ ಸಹ ಆಗ್ದಲೇ ಅಜಿತ್ ಕೈಲಿ ಗುಂಡೇಟು ತಿಂದು ಬಂದ್ರಿ, ಅದೆಲ್ಲ ಫೈಲ್ಯೂರು ತಾನೇ ಅಂತ ಅಂದಾಗ ಹಾಗೆ ಆಶ್ಚರ್ಯದಿಂದ ಅಶ್ವಿನಿ ಮುಖನ ದೇವಯಾನಿ ನೋಡ್ತಾ ಇರಬೇಕಾದ್ರೆ, ನನಗೆ ಭದ್ರ ಎಲ್ಲನೂ ಹೇಳಿದ್ದೇನೆ ಮೇಡಮ್ ಆಯಿತಾ, ನೀವು ಯಾವುದು ನನ್ನಿಂದ ಏನು ಮುಚ್ಚಿಡೋಕ್ಕಾಗಲ್ಲ ಆಯಿತಾ, ನನಗೆ ಎಲ್ಲ ವಿಷಯನೂ ಗೊತ್ತು. ಹೀಗೆ ಹೇಳಿ ನೀವು ಮಾಡಿರೋದೆಲ್ಲ ಏನು ಸಕ್ಸಸ್ ಆಗಿದೆಯಾ, ಒಂದು ಅಟೆಂಪ್ಟು ಮಿಸ್ ಆಯಿತು ಅಂತ ಅದಕ್ಕೆ ಫೇಲ್ಯೂರ್ ಅಂತ ನಾವು ಅಂದ್ಕೋಬಾರ್ದು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಮೇಡಮ್, ಆಪೋಸಿಟ್ ಟೀಮು ಸಹ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ನಾವು ಅನ್ಕೋಬೇಕು ಆಯಿತಾ. ಇವಾಗಷ್ಟೇ ಶ್ರವಣ್ ಮತ್ತು ಅಜಿತು ಸಹ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ನಾವೇನಾದರೂ ಈಗ ಮತ್ತೆ ಅಟೆಂಪ್ಟ್ ಮಾಡಿದರೆ ನಮ್ಮಲ್ಲೇ ಡೌಟ್ ಬರುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಸೈಲೆಂಟ್ ಆಗಿರೋಣ, ಮುಂದಿನ ಬೆಳವಣಿಗೆ ನೋಡಿಕೊಂಡು ನಾವು ನೆಕ್ಸ್ಟ್ ಅಟೆಂಪ್ಟ್ನ ಪ್ಲ್ಯಾನ್ ಮಾಡೋಣ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಓಕೆ ಬಿಡು ಅಂತ ಇಲ್ಲಿ ದೇವಯಾನಿ ಹೇಳ್ತಾ ಇರಬೇಕಾದ್ರೆ ಸರಿ ಅಂದ್ಬಿಟ್ಟು ಈ ಕಡೆ ಅಶ್ವಿನಿ ಸಹ ಹೊರಗಡೆ ಬರ್ತಾ ಇರ್ತಾಳೆ. ಆವಾಗ ಚಿಟ್ಕಿ ಹೊಡೆದು ಭೂಮಿ ಕರಿತಾ ಇರ್ತಾಳೆ. ಆವಾಗ ತುಂಬ ಕೋಪ ಮಾಡಿಕೊಂಡು, ಏನು ನನ್ನನ್ನೇ ಚಿಟ್ಕಿ ಹೊಡೆದು ಕರೆಯುವಷ್ಟು ಕೊಬ್ಬ ನಿನಗೆ ಅಂತ ಅಶ್ವಿನಿ ಬೈತಾ ಇರಬೇಕಾದ್ರೆ, ಇನ್ನೇನು ಆಯಿತಾ, ಆ ಚಿಲ್ಲರೆ ಕೆಲಸ ಮಾಡೋರಿಗೆ ನಮ್ಮ ಕಡೆ ಚಿಟ್ಕಿ ಹೊಡೆದೇನೆ ಕರೆಯೋದು ಅನ್ಬೇಕಾದ್ರೆ, ಸರಿ ಪೊಲೀಸ್ ಸ್ಟೇಷನ್ಗೆ ನೀನು ಏನಕ್ಕೆ ಬಂದಿದ್ದೆ ಅಂತ ಕೇಳಬೇಕಾದ್ರೆ, ನಮ್ಮ ಅತ್ತೆ ಮಗನೇ ಕಾಲ್ ಮಾಡಿ ಕರೆದಿದ್ರು ಅದಕ್ಕೆ ಬಂದಿದ್ದೆ ಅಂತ ಹೇಳ್ಬೇಕಾದ್ರೆ, ಏನು ಅವರು ನಿಮ್ಮ ಅತ್ತೆ ಮಗನ ಅಲ್ಲ, ಅವರು ನನ್ನ ಅತ್ತೆ ಮಗ ಆಯಿತಾ, ನಾನು ಅಗ್ನಿಸಾಕ್ಷಿಯಾಗಿ ಕಟ್ ತಾಳಿ ಕಟ್ಟಿರೋ ನನ್ನ ಗಂಡ, ಅವ್ರನ್ನ ಕೈ ಕೈ ಹಿಡಿದು ಮಾತಾಡೋಕ್ಕೆ ಎಷ್ಟೇ ನೀನು ಅಂದಾಗ ಏಯ್ ಅಂತ ಹೇಳ್ತಾ ಇರಬೇಕಾದ್ರೆ ಪಕ್ಕಾ ಫೋರ್ ಟ್ವೆಂಟಿ ಕಣೆ ನೀನು ಅಂತ ಬೈತಾ ಇರ್ತಾಳೆ. ಈ ಕಡೆ ಅಶ್ವಿನಿಗೆ ತುಂಬ ಕೋಪ ಬಂದ್ಬಿಟ್ಟು ಹೇ ಅಂತ ಬೆರಳು ತೋರಿಸಿ ಮಾತಾಡ್ತಾ ಇರ್ತಾಳೆ. ನೋಡು, ಇನ್ನೊಂದು ಸಲ ಏನಾದರೂ ನನ್ನ ಸಾಹೇಬ್ರ ಹಿಂದೆ ಬಿದ್ದರೆ ಏನು ಮಾಡ್ತೀನಿ ಗೊತ್ತಾ, ಕಜಾಯ ಥರ ನೀನು ತಟ್ಬಿಡ್ತೀನಿ ಅಂತಂದಾಗ, ಏಯ್ ಏನೇ ಓವರಾಗಿ ಆಡ್ತಾ ಇದೆಯಾ ಆಯಿತಾ, ನಮ್ಮ ಅಪ್ಪನಿಗೆ ಹೇಳ್ತೀನಿ ತಡಿ ಅಂದಾಗ, ಓಹೋ ನೀನು ನಿಮ್ಮ ಅಪ್ಪನಿಗೆ ಹೇಳ್ತೀಯ ತಡಿ, ನಾನೇ ಇವಾಗಲೇ ಶ್ರವಣ್ ಸಾಹೇಬ್ರನ್ನ ಕರಿತೀನಿ ಅಂದ್ಬಿಟ್ಟು ಶ್ರವಣ್ ಸಾಹೇಬ್ರೆ ಅಂತ ಕರೆಯೋಕ್ಕಿಂತ ಹೋಗ್ತಾಳೆ. ಆವಾಗ ಭೂಮಿ ಕೈ ಇಟ್ಕೊಬಿಟ್ಟು, ಏ ಬೇಡ ಬೇಡ ಈ ವಿಷಯನ ಹೇಳ್ಬೇಡ ಅಂದಾಗ, ಏನು ಭಯ ಆಗ್ತಿದೆಯಾ, ಅದು ನನಗೆ ಗೊತ್ತು ಆಯಿತಾ, ಈ ವಿಷಯ ಏನಾದರೂ ಶ್ರವಣ್ ಸಾಹೇಬ್ರು ಹೇಳಿದರೆ ನಿನ್ನನ್ನು ಒದ್ದು ಹೊರ್ಗಾಕ್ತಾರೆ, ಯಾಕೆ ಗೊತ್ತಾ, ಮದುವೆ ಆಗಿರೋ ಗಂಡಸಿನ ಹಿಂದೆ ಹೋಗ್ತಾ ಇದೆಯಲ್ಲ ನಾಚಿಕೆ ಆಗಲ್ವಾ ಅಂತ ಬೈತಾರೆ, ಅದಕ್ಕೋಸ್ಕರ ಈ ವಿಷಯ ನಿನಗೆ ಹೇಳೋದು ಇಷ್ಟ ಇಲ್ಲ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ನೋಡು ಆಯಿತಾ, ಈ ಮನೆ ಒಗ್ಗಟ್ಟನ್ನ ಮುರಿಯೋಕ್ಕೆ ನನಗೆ ಇಷ್ಟ ಇಲ್ಲ, ಆದರೆ ನನ್ನ ಗಂಡನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ, ಹೇಳಿದ್ನಲ್ಲ ಇವಾಗ ಅರ್ಥ ಮಾಡ್ಕೊ ಅಂತ ಬೈತಾ ಇರಬೇಕಾದ್ರೆ ಅಲ್ಲಿಗೆ ಅಪೇಕ್ಷೆ ಬಂದುಬಿಟ್ಟು ಏನು ಅರ್ಥ ಮಾಡ್ಕೋಬೇಕು, ಏನಿದು ಇವಳ್ದು ಟೀ ಅಂಗಡಿದು ಕತೆ ಅಂತ ಕೇಳ್ತಾ ಇರಬೇಕಾದ್ರೆ, ಏನಿಲ್ಲ ಬಿಡಿ ಬಿಡಿ, ನಾನು ಮನಸ್ವಿನಿ ಇಬ್ಬರು ಕಷ್ಟ ಸುಖ ಮಾತಾಡ್ತಿದ್ವಿ ಅಂತ ನಗಾಡ್ಕೊಂಡು ಹಾಗೆ ಭೂಮಿ ಹೋಗ್ತಾ ಇರ್ತಾಳೆ. ಈ ಕಡೆ ಅಪೇಕ್ಷೆ ಕೇಳ್ತಾ ಇರ್ತಾಳೆ, ಅಲ್ಲ ಈ ಟೀ ಅಂಗಡಿಗೆ ಬೆಳಗ್ಗೆ ಅಜಿತ್ ಅಷ್ಟೊಂದು ಥರ ಬೈದೋದ್ನಲ್ಲ, ಆದರೂ ಸಹ ಯಾಕೆ ಇವಳು ಈ ಥರ ಆಡ್ತಾ ಇದ್ದಾಳೆ ಅಂತ ಅಂದಾಗ, ಅಯ್ಯೋ ಅದೆಲ್ಲ ಏನೂ ಇಲ್ಲ ಆಯಿತಾ, ನಾನು ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ಪ್ರೂವ್ ಮಾಡೋಕ್ಕೋಸ್ಕರ ಇವರಿಬ್ಬರು ಜಗಳ ಮಾಡ್ತಾಯಿದ್ರು ಅಷ್ಟೇ ಅಂದಾಗ, ಏನು ಹೇಳ್ತಾ ಇದೀಯ ಅಂದಾಗ, ಹೌದು ನನಗೆ ಫೋನ್ ಮಾಡಿ ಕರೆದ್ಬಿಟ್ಟು ನಮ್ಮ ಮನಸ್ವಿನಿ ಅಂತ ಹೇಳಿದ್ದು ಅದಕ್ಕೆ ಆಯಿತಾ, ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನನ್ನ ಕರೆದಿದ್ದ ಅಂದಾಗ, ನನಗೆ ಗೊತ್ತಿತ್ತು ಪಕ್ಕ ಇವರಿಬ್ಬರು ಈ ಥರ ಏನಾದ್ರು ಪ್ಲ್ಯಾನ್ ಮಾಡಿರ್ತಾರೆ ಅಂತ ಅಂತ ಹೇಳಿದಾಗ, ನೀನು ಯಾಕೆ ಹೋಗಿದ್ದೆ ಅಂದಾಗ, ಏನೋ ನಮ್ಮ ಅತ್ತೆ ಮಗ ಕರೆದ್ನಲ್ಲ ಅಂತ ಖುಷಿಯಿಂದ ಹೋದರೆ ಅಲ್ಲೆಲ್ಲ ನನಗೆ ಇನ್ವೆಸ್ಟಿಗೇಷನ್ ಮಾಡಿ ಅವಮಾನ ಮಾಡ್ದ, ಅದಕ್ಕೆ ಇವರಿಬ್ಬರು ಜಗಳ ಆಡಿದ್ದು ದೊಡ್ಡ ಡ್ರಾಮಾ ಮಾಡ್ತಾಯಿದ್ದಾರೆ ಅಂದಾಗ, ಸರಿ ಬಿಡು ನೀನು ಬೇಜಾರು ಮಾಡ್ಕೋಬೇಡ, ಈ ವಿಷಯನ ನಾನು ತಗೊಂಡೋಗಿ ಅಜ್ಜಿಗೆ ಹೇಳ್ತೀನಿ ಅಂತ ಅಪೇಕ್ಷೆ ಹೋಗ್ತಾ ಇರಬೇಕಾದ್ರೆ ಬೇಡ ಬೇಡ ಅಂತಾಳೆ. ಯಾಕೆ ಅಂತ ಅನ್ಬೇಕಾದ್ರೆ ಅಜ್ಜಿ ಹತ್ರ ಹೋಗಿ ನೀನು ಪದೇ ಪದೇ ಈ ಥರ ಹೇಳಿದರೆ ನಿಜವಾಗ್ಲೂ ಇವಳು ಮನಸ್ವಿನಿ ಅಲ್ಲ ಅಂತ ಅವರಿಗೂ ಡೌಟ್ ಬಂದರೆ ನನಗೆ ತುಂಬ ಬೇಜಾರಾಗುತ್ತೆ ಆಯಿತಾ, ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕೆ ನನ್ನ ಕೈಲಿ ಆಗಲ್ಲ ಅಪ್ಪು ಅಂತ ನಾಟಕ ಮಾಡ್ತಾ ಇರಬೇಕಾದ್ರೆ ಸರಿ ಬಿಡು ಮನಸ್ವಿನಿ, ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ನಾನು ಈ ವಿಷಯನ ಯಾರಿಗೂ ಹೇಳಲ್ಲ, ಇಲ್ಲೇ ಬಿಟ್ಬಿಡ್ತೀನಿ, ನೀನು ಖುಷಿಯಾಗಿರು ಅಂತ ಇಲ್ಲಿ ಅಪೇಕ್ಷಾ ಹೇಳ್ತಾ ಇರ್ತಾಳೆ. ಈ ಕಡೆ ಬೆಳಗ್ಗೆ ಆದಾಗ ಮನೆಯವರೆಲ್ಲರೂ ಸಹ ಫಾದರ್ಸ್ ಡೇನ ಸೆಲೆಬ್ರೇಟ್ ಮಾಡೋಕ್ಕೆ ಖುಷಿಯಿಂದ ಇರ್ತಾರೆ. ಈ ಕಡೆ ಶ್ರವಣ್ ಮತ್ತು ರಮಣ್ ಬಂದಾಗ ಹ್ಯಾಪಿ ಫಾದರ್ಸ್ ಡೇ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಅವರಿಬ್ಬರಿಗೂ ಸಹ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಕೇಕ್ ಕಟಿಂಗ್ ಮಾಡೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಅಪ್ಪ ಇದು ನನ್ನ ಕಡೆಯಿಂದ ಗಿಫ್ಟ್ ಅಂತ ಅಜಿತ್ ಒಂದು ವಾಚ್ನ ಗಿಫ್ಟಾಗಿ ಕೊಡ್ತಾನೆ. ಆವಾಗ ತುಂಬ ಖುಷಿಯಾಗಿ ರಮಣ್ ಕಾಸ್ಟ್ಲಿ ಗಿಫ್ಟ್ ಅಂತ ಅನ್ಬೇಕಾದ್ರೆ ನಿಮಗಿಂತ ಏನು ಕಾಸ್ಟ್ಲಿ ಅಲ್ಲಪ್ಪ, ಇದನ್ನ ಯಾಕೆ ಪ್ರೆಸೆಂಟ್ ಮಾಡಿದ್ದೀನಿ ಅಂತ ಅಂದರೆ ಇದರಿಂದ ನನಗೆ ಸಮಯ ಪ್ರಜ್ಞೆನ ನೀವೇ ಕಲಿಸ್ಕೊಟ್ಟಿದ್ದು, ಟೈಮ್ಸ್ಲೆಸ್ ಏನು ಅನ್ನೋದನ್ನ ನೀವು ನನಗೆ ಹೇಳ್ಕೊಟ್ಟಿದ್ದೀರಾ, ಚಿಕ್ಕ ವಯಸ್ಸಿನಿಂದಲೂ ಸಹ ನಿಮ್ಮನ್ನು ನೋಡಿ ನಾನು ಬೆಳೆದಿದ್ದೀನಿ, ಈ ಥರ ಆಗೋಕ್ಕೆ ಕಾರಣನೇ ನೀವು ಆಯಿತಾ ಅಪ್ಪ, ಅದಕ್ಕೋಸ್ಕರ ನಾನು ಇದೊಂದು ಚಿಕ್ಕ ಪ್ರೆಸೆಂಟೇಷನ್ನ ನಿಮಗೆ ಕೊಡ್ತಾ ಇದ್ದೀನಿ ಆಯಿತಾ, ಎಲ್ಲ ನಿಮ್ಮಿಂದಲೇ ಸಾಧ್ಯ, ನನಗೆ ಫಸ್ಟು ಮೊದಲನೇ ಹೀರೋ ನೀವೇ ಆಗಿರ್ತೀರ ಯಾವಾಗಲೂ ಅಂತ ಹೇಳ್ತಾ ಇರ್ತಾನೆ. ನೋಡಿ ಅಪ್ಪ, ಚಿಕ್ಕ ವಯಸ್ಸಿನಲ್ಲಿ ನಾನು ನಿಮ್ಮ ವಾಚನ್ನ ಹಾಕೋತಿದ್ದೆ, ಆ ಪುಟ್ಟ ಕೈಗೆ ಆಗದಿದ್ರೂ ಸಹ ಬಿಡ್ತಾ ಇರಲಿಲ್ಲ, ಯಾಕೆಂದರೆ ಅದು ನಮ್ಮ ಅಪ್ಪಂದು ಅಂತ ಖುಷಿಯಿಂದ ಹಾಕೋತಾ ಇದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ರಮಣ್ ಏನು ಮಾತಾಡ್ದೇ ಮುಗ್ಧನಾಗ್ಬಿಡ್ತಾನೆ. ಎಲ್ಲರೂ ಸಹ ಖುಷಿಯಿಂದ ಅಜಿತ್ನ ಏನು ನೋಡ್ತಾ ಇರ್ತಾರೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಅಪ್ಪ ನಿಮಗೆ ನೆನಪಿದೆಯಾ, ಚಿಕ್ಕ ವಯಸ್ಸಿನಲ್ಲಿ ನಿಮ್ಮ ಶರ್ಟ್ನ ಹಾಕೋತಿದ್ದೆ, ಅದೇ ದೊಗ್ಲು ದೊಗ್ಲು ಇದ್ದರೂ ಸಹ ನಾನು ಬಿಡ್ತಾ ಇರಲಿಲ್ಲ, ಆದರೂ ಸಹ ದೊಗ್ಲು ದೊಗ್ಲು ಬಟ್ಟೆ ಹಾಕೊಂಡಾಗ ನನಗೆ ಸೂಪರ್ ಮ್ಯಾನ್ ಅನ್ನೋ ರೀತಿ ಫೀಲ್ ಆಗ್ತಿತ್ತು. ನಾನು ಸೂಪರ್ ಮ್ಯಾನ್ ಆಗಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಎಲ್ಲರ ಹತ್ರನೂ ಸಹ ತುಂಬ ಪ್ರೀತಿನ ಗಳಿಸಿದ್ದೀನಿ, ಅದಕ್ಕೆ ಕಾರಣನೇ ನೀವು ಅಪ್ಪ, ಆ ಸಮಯ ಪ್ರಜ್ಞೆನ ನೀವು ಸಂಸ್ಕಾರನ ಕಲಿಸ್ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಈ ಚಿಕ್ಕ ಉಡುಗೊರೆ ಅಂತ ಕೊಟ್ಬಿಟ್ಟು ಹಾಗೆ ಇನ್ನೊಂದು ಉಡುಗೊರೆನ ಗಿಫ್ಟಾಗಿ ಕೊಡ್ತಾ ಇರ್ತಾನೆ. ಆವಾಗ thanks ಮಗನೇ ಅಂತ ಹೇಳ್ತಾ ಇರಬೇಕಾದ್ರೆ ನೀವು ನನ್ನ ಕೊನೆ ಉಸಿರಿರೋವರೆಗೂ ಸಹ ನನ್ನ ಜೊತೆ ಯಾವಾಗಲೂ ಹೀಗೆ ಇರಿ ಅಪ್ಪ, ಹ್ಯಾಪಿ ಫಾದರ್ಸ್ ಡೇ ಅಂತ ವಿಶ್ ಮಾಡಿ ಅಪ್ಪನ ಅಜಿತ್ ಇಲ್ಲಿ ಹಗ್ ಮಾಡ್ಕೋತಾ ಇರ್ತಾನೆ. ಈ ಕಡೆ ಅಪೇಕ್ಷೆನೂ ಸಹ ಅಪ್ಪ ನನ್ನ ಕಡೆಯಿಂದ small gift happy Father's Day ಅಂತ ಕೊಡ್ತಾ ಇರಬೇಕಾದ್ರೆ ಮಕ್ಕಳು ಕೊಡೋ ಗಿಫ್ಟೆಲ್ಲ ಆಯಿತಾ ದೊಡ್ಡ ದೊಡ್ಡದಾಗೇ ಇರುತ್ತೆ, ಚಿಕ್ಕದು ಯಾವುದೂ ಇರಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೀನು ಮಾಡಿದ್ದೆಲ್ಲ ಒಳ್ಳೆಯದೇ ಆಗಿ ಕೆಲಸ, ಆದರೆ ಒಂದೇ ಒಂದು ಬಿಟ್ಟು ನನ್ನ ಮನಸ್ಸಿಗೆ ಬೇಜಾರಾಗಿದೆ ಅಂತ ಭೂಮಿ ಕಡೆ ನೋಡ್ತಾ ಇರಬೇಕಾದ್ರೆ ಅಲ್ಲಿ ಸಂಗೀತ ಹೇಳ್ತಾ ಇರ್ತಾಳೆ, ಈಗ ವಿಷಯ ಎಲ್ಲ ಬೇಕಾರಿ, ಅವನು ಪ್ರೀತಿಯಿಂದ ಗಿಫ್ಟ್ ತಂದಿದ್ದಾನೆ ಆಯಿತಾ, ಖುಷಿಯಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಶ್ರವಣ್ಗೆ ಈ ಕಡೆ ಮನಸ್ವಿನಿ ಸಹ ಪ್ರೀತಿಯಿಂದ ಗಿಫ್ಟ್ ಕೊಟ್ಟು ವಿಶ್ ಮಾಡ್ತಾ ಇರ್ತಾಳೆ. Thanks ಮಗಳೇ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಶ್ರವಣ್ಗೆ ಅಂತ ಒಂದು ಕರ್ಚಿಪ್ನ ತಂದಿರ್ತಾಳೆ. ಅದನ್ನು ಕೊಟ್ಟರೆ ಶ್ರವಣ್ ತೊಗೊಳಲ್ಲ ಅಂದ್ಬಿಟ್ಟು ದೊಡ್ಡ ಸಾಹೇಬ್ರೆ ಹಣೆಯಲ್ಲಿ ಏನೋ ಇದೆ ಅಂದಾಗ ಏನಿದೆ ಅಂತ ಒರೆಸ್ಕೋತಾ ಇರ್ತಾನೆ. ಈ ಕರ್ಚಿಪಲ್ಲಿ ಒರೆಸ್ಕೊಳ್ಳಿ, ಹಾಗೆ ಒರೆಸ್ಕೊಂಡ್ರೆ ಹೋಗಲ್ಲ ಅಂತ ಕರ್ಚಿಪ್ ಕೊಟ್ಟಾಗ ಕರ್ಚಿಪಲ್ಲಿ ಒರೆಸ್ಕೊತಿರ್ಬೇಕಾದ್ರೆ ಏನೂ ಇಲ್ವಲ್ಲ ಅಂದಾಗ ಏನೂ ಇಲ್ಲ, ನಾನು ನಿಮಗೆ ಇದನ್ನು ಗಿಫ್ಟ್ ಕೊಡಬೇಕಿತ್ತು, ನೀವು ಇಸ್ಕೋತೀರ ಇಲ್ವೋ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ಥರ ಸುಳ್ಳು ಹೇಳಿದೆ. ಅಪ್ಪದ ಶುಭ ದಿನದ ದಿನಾಚರಣೆಗಳು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಆ ಕಡೆ ಮುಖ ನೋಡಿಕೊಂಡು ಭೂಮಿನ ಒಂದು ಕ್ಷಣ ನೋಡಿ ತುಂಬ ಫೀಲ್ ಮಾಡ್ಕೋತಾ ಇರ್ತಾನೆ. ಆ ಕರ್ಚಿಪ್ನ ಓಪನ್ ಮಾಡಿ ಶ್ರವಣ್ ನೋಡಬೇಕಾದ್ರೆ ಅದರಲ್ಲಿ ಅಪ್ಪ ಅಂತ ಬರೆದಿರ್ತಾಳೆ. ಅದನ್ನು ಅದನ್ನು ಥ್ರೆಡ್ಡಲ್ಲಿ ಹೊಲ್ದಿರ್ತಾಳೆ ಆಯಿತಾ. ಅದನ್ನು ನೋಡಿ ಎಲ್ಲರಿಗೂ ತೋರಿಸ್ತಾ ಇರ್ತಾನೆ. ಇದನ್ನು ನೀನೇ ಮಾಡಿದೆ ಅಂತ ಕೇಳ್ತಾ ಇರಬೇಕಾದ್ರೆ ಹೌದು ಇದನ್ನು ನಾನೇ ಮಾಡಿದ್ದು ಅಪ್ಪ ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ. ನೋಡಿ ಇವತ್ತು ನನ್ನ ಮೊಬೈಲಲ್ಲಿ ನಿಮ್ಮನ್ನು ಅಪ್ಪ ಅಂತ ಸೇವ್ ಮಾಡ್ಕೊಳ್ಳ ಅಂತ ಕೇಳಬೇಕಾದ್ರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆದರೆ ಈ ಕಡೆ ಮನಸ್ವಿನಿನ ನೋಡಿಬಿಟ್ಟು ಹಾಗೆ ಅದರ ಅಗತ್ಯ ಇಲ್ಲ ಅಂತ ಶ್ರವಣ್ ಹೇಳ್ತಾ ಇರ್ತಾನೆ. ಹಾಗೆ ಭೂಮಿಗೂ ಸಹ ತುಂಬ ಬೇಜಾರಾಗ್ತಾ ಇರುತ್ತೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ನೊಂದ್ಕೋಬೇಡ ಆಯಿತಾ, ಈ ಜನ್ಮದಲ್ಲಿ ನೀನು ಅವನನ್ನು ಅಪ್ಪ ಅಂತ ಅಂದ್ಕೊಂಡಿದ್ದೀಯಾ, ಆದರೆ ಮುಂದಿನ ಜನ್ಮದಲ್ಲಿ ನೀನು ಅವ್ರ ಮಗಳನ್ನಾಗಿ ಹುಟ್ಟಿ ಅಜಿತ್ ಹೆಂಡತಿಯಾಗಿ ಮನೆಗೆ ಬರಬೇಕು ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಯಾರನ್ನು ಏನು ಕರಿಬೇಕು ಅಂತ ಅನ್ನೋಕ್ಕಿಂತ ತಮ್ಮ ಮನಸ್ಸಲ್ಲಿ ಯಾವ ಸ್ಥಾನ ಕೊಟ್ಟಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಯಿತಾ, ನೊಂದ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಈ ಕಡೆ ಅಪೇಕ್ಷಾ, ಯಾಕೆ ಎಲ್ಲರೂ ಈ ಥರ ನಿಂತ್ಕೊಂಡಿದ್ದೀರಾ, ಬನ್ನಿ ಕೇಕ್ ಕಟ್ ಮಾಡೋಣ ಅಂತ ಕರಿತಾ ಇರ್ತಾಳೆ. ಎಲ್ಲರೂ ಸಹ ಖುಷಿಯಿಂದ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಸಹ ತಿನ್ನಿಸ್ತಾ ಇರ್ತಾರೆ. ಎಲ್ಲರೂ ಸಹ ಖುಷಿಯಾಗಿ ಫಾದರ್ಸ್ ಡೇ ಸೆಲೆಬ್ರೇಷನ್ನ ಮಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಸಂಗೀತ ಮನೆಯವರೆಲ್ಲರೂ ಸಹ ಕರೆದ್ಬಿಟ್ಟು ಅಮ್ಮನಿಗೆ ಹೇಳ್ತಾ ಇರ್ತಾಳೆ, ಇವತ್ತು ತಿಂಗಳು ಬಜೆಟ್ ಅಲ್ವೇನಮ್ಮ, ಅದಕ್ಕೋಸ್ಕರ ಎಲ್ಲ ಹೆಂಗಸ್ರು ಮನೆಯವ್ರನ್ನ ಕರೆದಿದ್ದೀನಿ, ಈಗ ಭೂಮಿನೂ ಕರೆದಿದ್ದೀನಿ, ಅವಳು ಬಂದು ಮೂರು ತಿಂಗಳಾಗಿದೆ ಕಣಮ್ಮ, ಅವಳನ್ನು ಸಹ ಸೇರಿಸ್ಕೊಳ್ಳೋಣ ಅಂತ ಅಂದಾಗ ಬೇಡ ಬೇಡ ಅವಳು ಬೇಡ ಮನೆಯಿಂದ ಆ ಕಡೆ ಇರೋಕೆ ಹೇಳು ಅಂತ ಹೇಳ್ಬೇಕಾದ್ರೆ ಅಜಿತ್ ಬಂದು, ಯಾಕಜ್ಜಿ ಈ ಥರ ಹೇಳ್ತಾ ಇದೀಯಾ, ಅವಳು ನನ್ನ ಹೆಂಡ್ತಿ ಆಯಿತಾ, ನಾನು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿರೋ ಹೆಂಡ್ತಿ, ಏಕೆ ನಿಮಗೆ ನೆನಪಿಲ್ವಾ, ಯಾವಾಗಲೂ ನಾನು ನೆನಪು ಮಾಡಬೇಕಾ, ಇಲ್ಲಾಂದರೆ ವೀಡಿಯೋ ತಂದು ಇಲ್ಲಿ ಏನಾದರೂ ನಾನು ಬೋರ್ಡ್ ಹಾಕಬೇಕಾ, ವೀಡಿಯೋ ಯಾವಾಗಲೂ ಲೂಪ್ ಥರ ಓಡ್ತಾ ಇರಬೇಕಾ, ಅಥವಾ ಮ್ಯಾರೇಜ್ ಸರ್ಟಿಫಿಕೇಟ ತಂದು ವಾಲ್ ಮೇಲೆ ದೊಡ್ಡದಾಗಿ ಅಂಟಿಸ್ಬೇಕಾ, ಯಾಕೆ ಈ ಥರ ಮಾಡ್ತೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಎಲ್ಲರೂ ಸಹ ಅಜಿತ್ನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.